ನಮ್ಮ ಉದ್ದೇಶ ಏನಂದ್ರ ಆ ಮಗುವಿನ ಜೀವನ ನಾವೇನು ಒಂದ್ ತಿಂಗಳು ಎರಡು ತಿಂಗಳು ನಮ್ಮಲ್ಲಿ ಇಟ್ಕೋತೇವೆ ಇಟ್ಕೊಂಡು ಅವ್ರು ಮಸ್ತ್ ಮಾಡ್ತೀವಿ ಮರ್ಯಾದಿಂದ ಗೌರವದಿಂದ ಸಾಲಿ ಬಗ್ಗೆ ಒಂದ್ ಮಾತು ಕೆಟ್ಟದ್ದು ನಾವು ಮಾತಾಡಲ್ಲ ಯಾಕಂದ್ರೆ ನೀವು ಬಡದ ಬೆಮ್ಮರು ನೀವು ಈಗ ಆರು ಕೆಲವೊಂದು ಬರ್ತಾವೆ ಹಿಂಗ್ರಿ ಕನಿಖೆ ಈಗ ನಿಮ್ದು ಆಲ್ರೆಡಿ ದೊಡ್ಡ ಶಾಲೆ ಅಂತ ಶಾಲೆ ಅವ್ರು ನಮ್ಮಲ್ಲಿ ಎಷ್ಟೊಂದು ಕಡೆ ನಾವು ಬೇಸಿಸ್ ಆಫ್ ಸೈನ್ಸ್ ಅದು ಒಂದು ಯಾವ ಸಿಲೆಬಸ್ ಇಲ್ಲ ರೀ ನಮ್ಗೆ ಅದೇ ಸಿಲೆಬಸ್ ಬೇಸಿಸ್ ಆಫ್ ಸೈನ್ಸ್ ನಾನೇ ತಯಾರು ಮಾಡಿದ್ದೆ ಎಲ್ಲ ಸಿ ಬಿ ಸಿ ಬುಕ್ಸ್ ಎಲ್ಲ ಯೂಸ್ ಮಾಡಿ ಬೇಸಿಸ್ ಆಫ್ ಸೈನ್ಸ್ ಬೇಸಿಸ್ ಆಫ್ ಮ್ಯಾಥ್ ಬೇಸಿಸ್ ಆಫ್ ಗ್ರಾಮ ಈ ಸದ್ ನೋಡ್ರಿ ಕೊಡ್ರಿ ಒನ್ ಪಾಯಿಂಟ್ ಒನ್ ಯಾರು ಐತೆ I go to Gurkul. I am. I. I am going to Gurkul. We. We are going to Gurkul. You are going to Gurkul. You are going. You are going to Gurkul. These are going to Gurkul. They. Those are going to Gurkul. They are going to Gurkul. He. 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 He is going to Gurkul. She is going to Gurkul. It is going to Gurkul. this is going to work cool that is going to work cool ಈಗ 1.1 ದಾಗ ಹೆಲ್ಪಿಂಗ್ ವರ್ಬ್ ಎಷ್ಟು ಇರ್ತಾವ ಯಾವ ಇರ್ತಾವ ಅಲ್ಲಿ ವರ್ಬ್ ಯಾವ ಫಾರ್ಮ್ ಅಲ್ಲಿ ಇರುತ್ತೆ ಈ 1.2 ಅಂದ್ರೆ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಂತ ಹೇಳ್ತೀನಿ ಪ್ರೆಸೆಂಟ್ ಕಂಟಿನ್ಯೂಸ್ ಒಳಗ ಹೆಲ್ಪಿಂಗ್ ವರ್ಬ್ ಎಷ್ಟು ಇರ್ತಾವ ಯಾವ ಯಾವ ಹಾ ಅಲ್ಲಿ ವರ್ಬ್ ಯಾವ ಫಾರ್ಮ್ ಅಲ್ಲಿ ಅಂದ್ರೆ ಆ ಮಕ್ಳಿಗೆ ಎಂತ ಇವೆಲ್ಲ ಯಾರು ಶೌಕಾರ್ ಅಂತ ಬಡ ಮಕ್ಕಳು ದುಡ್ಕೊಂಡು ಮಕ್ಕಳು ಎಷ್ಟೋ ಜನ ಫೀಸ್ ಕಟ್ಟಲಿಕ್ಕೆ ಆಗ್ಲಾರಂತ ನಾನು ನಮ್ಮ ಒಂದು ತಂದೆ ತಾಯಿ ಅಜ್ಜ ಅನ್ನ ಸಾಕಷ್ಟು ಮಾಡಿ ಸೇವಾ ಮಾಡ್ಬೇಕು ಅಂಥೇಳಿ ಮಾಡಕತ್ತೀವಿ ಅದಕ್ಕೆ ನಿಮ್ಮ ಇರ್ಲಿ ನಿಮ್ಮ ಆಶೀರ್ವಾದ ಇರಲಿ ಮತ್ತೆ ಯಾವ ನಿಮ್ ಕಡೆಯಿಂದ ಜೈಗ್ ಹುಡುಬದ ಅವ್ರು ನೀವು ನೋಡ್ತೀರಿ ಪಾಪ ಈಗ ಅವನೇನ ಕೆಲವೊಂದು ಈಗ ಸಿಸ್ಟಮ್ ಸ್ವಲ್ಪ ತಪ್ಪೈತೆ ಮೊದಲೇ ನಾವು ನೀವು ಕಲಿಯುವ ಹೆಂಗಿತ್ತು ಬರಲಿಲ್ಲ ಅಂತ ಫೇಲ್ ಮಾಡ್ತಿದ್ರು ಎರಡನೇ ತಕ್ಕ ಓದಾಕ್ ಬರಕ್ ಫೇಲ್ ಮಾಡ್ತಿದ್ರು ಇವತ್ತು ಎಂಟನೇ ತಮಗ ಫೇಲೇ ಮಾಡಬಹುದು ಈ ಸದ್ದ ಎಕ್ಸಾಮ್ ಸ್ಟಿಕ್ ನಟ್ಟಿದ್ದಕ್ಕ ಐದು ವಿಷಯ ಆರು ವಿಷಯ ಫೇಲ್ ಇವ ಈಗ ನಾವು ಒಂದು ಸಿಸ್ಟಮ್ ಹೆಂಗಾಗತ್ತಪ್ಪ ಅಂತಂದ್ರೆ ಕಾಪಿ ಮಾಡಿಸಿದ್ರೆ ಎಲ್ಲಾರು ಪಾಸ್ ಆಕವ ಈ ಹುಡುಗರು ಏನಪ್ಪ ಅಂದ್ರೆ ಕಾಪಿ ಮಾಡಿ ಪಾಸ್ ಮಾಡ್ತಾರ ನಾಳೆ ಅವ್ನ ಅವ್ನ ಮಣಿ ಕತ್ತೆ

Yes, s ah, study. Study. W B Kori, n yes. -E s n -E s s y y y y y y n n n n d d a a a m u e जीवन बरस ಯಾಕಂದ್ರೆ ಧ್ಯಾನ ಅನ್ನೋದು ಬದುಕ್ಬೇಕು ಅದ್ರ ಇವತ್ತ ಒಂದ್ ಕಾಲದ ಶುರು ಮಾಡಿದ್ರಿ ಇವತ್ತು ಇಡೀ ಬೆಟ್ಟ ದೊಡ್ಡ ಇವತ್ ಎಷ್ಟೋ ಜನಕ್ಕೆ ಅನ್ನ ಹಾಕಿದ್ರೆ ನೀವು ಅದ್ರ ಅರ್ಥ ಏನು ದಯವಿಟ್ಟು ನಾನು ವಿನಂತಿ ಎಂದು ಸೊಪ್ಪು ಮಾಡಿ ಇವತ್ತ ನಮ್ಗೆ ರೊಕ್ಕ ಐತಿ ಬೈಕ್ ಐತಿ ಕಾರ್ ಐತಿ ಬಂಗ್ಲೆ ಐತಿ ಹೆಲಿಕಾಪ್ಟರ್ ಐತಿ ಅಂತ ನಾವು ಸೊಪ್ಪು ಮಾಡಿದೀವಿ ಅಂತಂದ್ರ ಅದ್ರ ಜ್ಞಾನ ಅದು ತನ್ನ ಅಲ್ಲಿರ ಬಯಸ ನಾವು ಜ್ಞಾನ ಮು ಏನಪ್ಪ ಐತಿ ಅಲ್ಲಿ ಲಕ್ಷ್ಮಿ ತಾನೇ ಬರ್ತ ಸರಸ್ವತಿ ಇದ್ದಲ್ಲಿ ಲಕ್ಷ್ಮಿ ಬಾನೇ ಬರ್ತಾಳ ನಾವೇನೋ ಲಕ್ಷ್ಮೀ ಬೆಣ್ಣಿಗೆ ಹೋದ್ವಿ ಸರಸ್ವತಿ ತಾನೇ ಬಂದ ಅದಕ್ಕೆ ನನ್ನೊಂದು ರಿಕ್ವೆಸ್ಟ್ ಯಾಕಂದ್ರೆ ಒಬ್ಬನ ಗುರು ನಾನು ಗುರು ಈಗ ಅದಕ್ಕೆ ನಿಮ್ಗ ನಾನು ಒಂದು ಏನೋ ನಮ್ಮ ಆತ್ಮೀಯ ಅಂತ ನಾನು ಸಲಹೆ ಕೊಟ್ಟೆ ಅಷ್ಟೇ ಅದಕ್ಕೆ ನಿಮ್ಮಲ್ಲಿ ಯಾವ್ಯಾವ ಗುರು ನೋಡೋಕ ಯಾವೇ ಹುಡುಗರು ಕೈ ಕಲ್ ಹಿಂದಿರಿದವ್ರ ಸಂಕೋಚ ಮಾಡಿ ಅವ್ರು ಚಂದ ಹೋಗ್ರೆ ಒಂದ್ ತಿಂಗ್ಳು ಸಾಕಣ ಒಂದ್ ತಿಂಗ್ ಪಿಕಪ್ ಮಾಡಿಕೆ ನಿಮ್ಗೆ ನಾನು ಹ್ಯಾಂಡ್ ಓವರ್ ಮಾಡ ಹುಡುಗ ಬರುತ್ತವ ಅವ್ರು ಎಟ್ಟ ನೀವು ಅಲ್ಲಿ ನಿಮ್ಗೆ ಸಲಹೆ ನೋಡ್ಕೊಂಡು ಅವಂಗ ಎಂಟೆ ದುಡ್ಡು ಲೆಕ್ಕ ಹೇಳಿದಂತಂದ್ರೆ ಹತ್ತು ತೋರಿಸ್ಕೊಂದ್ರ ಏನಂತ ಈ ಸದ್ದ ಇಲ್ಲಿ ಲೆಕ್ಕ ಹೊಡ್ದವ್ರ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ದಾಗ ಹಡಕ್ಕನ ಬಿಡಿಸುವಂತ ಟೆಕ್ನಿಕ್ ನಾನು ಹೇಳ್ಕೊಡ್ತೀನಿ ಹೆಂಗ್ ಹೆಂಗ್ ಬಿಡ್ಬೇಕು ಮಗ್ಗಿ ಹೆಂಗ್ ಬಿಡ್ಬೇಕು ಈಗ ಸುತ್ತಳತೆ ಹೆಂಗ್ ಕಂಡಿರ್ಬೇಕು ವಿಸ್ತೀರ್ಣ ಹೆಂಗ್ ಕಂಡಿರ್ಬೇಕು ಆಮ್ಯಾಗ ಈಗ ಏನೋ ತ್ರಿಭುಜ ಅಂತ ಐತಿ ತ್ರಿಭುಜವನ್ನ ಈ ಸತಿ ಹುಡುಗರು ಇವರು ಲಿಂಗ ನೋಡಿ ಹುಡುಗ ಹುಡುಗಿ ಅಂತ ಮಾಡ್ಬೋದು ಆಮ್ಯಾಗ ಕ್ಲಾಸ್ ನೋಡಿ ನಾಲ್ಕೈದು ಐದೈದು ಅಂತ ಮಾಡ್ಬೋದು ಹಂಗ ತ್ರಿಭುಜವನ್ನ ಎಷ್ಟು ರೀತಿ ಗುಂಪಾಡಿದಾರ ಹಾ ಎರಡು ರೀತಿ ಗುಂಪಾಡ ಏನೇ ನೋಡಿ ಬಾಹುಗಳನ್ನು ನೋಡಿ ಬಾಹುಗಳನ್ನು ನೋಡಿ ಏನೇನಿ ನೋಡಿ ಸಮ ಲಘುಕೋಣ ಲಘುಕೋಣ ತ್ರಿಭುಜ ಲಾಂಬೋಣ ತ್ರಿಭುಜ ವಿಶಾಲ ಕೋಣ ತ್ರಿಭುಜ ಇದು ನಿನ್ನೆ ದರ್ಶನ ಇವತ್ತು ಇದನ್ನ ನಾನು ಈ ನಮ್ಮ ಏನಾದ್ರು ಒಂದನೇ ದಿನ ಶುರು ಮಾಡಿ ಇವತ್ತು ನಾ ಹತ್ತನೇ ದಿನ ಬಂದೆ ಅಂದ್ರೆ ಡೈರೆಕ್ಟ್ ಹತ್ತನೇ ದಿನ ಹೇಳುದಿಲ್ಲ ಇವತ್ತು ನಾ ತ್ರಿಭುಜ ಸುತ್ತಾಡ್ತೀನಿ ನಾಡ ಸಮುದ್ರ ಸುತ್ತಾಡ್ತೀನಿ ಅಂತಂತ ನಾವು ಪ್ರತಿ ದಿನ ಒಂದೇ ದಿನ ದಿನ ಏನ ದಿನ ಅವ್ರಿಗೆ ಏನು ಮಾಡಬೇಕು ಎಲ್ಲ ಕಲಿಸ್ಬೇಕು ಮತ್ತ ಪ್ರಶ್ನೆ ಕೊಟ್ಟರು ಅದು ಕನ್ನಡ ಇಂಗ್ಲಿಷ್ ಮೀನಿಸ್ಕೊಂಡು ಎರಡು